ಏನು ಸೌಜನ್ಯನ ಪರವಾಗಿ ಆ, ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಮಹೇಶ್ ತಿಮರೋಡಿ ಸಾಹೇಬರು ಮತ್ತೆ ಗಿರೀಶ್ ಮಟ್ಟಣ್ಣ ಅವರು. ಬಹಳ ವಿಶೇಷವಾಗಿ ಈ ರಾಜ್ಯದಲ್ಲಿ ಸದ್ದು ಆ, ಅಂದ್ರೆ ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ಹೋರಾಟ ಅಂತ ಹೇಳಿ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಈ ಹೋರಾಟನ ಗಮನಿಸ್ತಾ ಇದ್ದೆ. ನಾನು ಈ ಹೋರಾಟದಲ್ಲಿ ಯಾವುದರ ಪರವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಳ್ಳಿಕ್ಕೆ ಬಹಳ ವರ್ಷಗಳ ಕಾಲ ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಎಲ್ಲೋ ಒಂದ್ ಕಡೆ ಈ ಹೋರಾಟನ ಎಲ್ಲೋ ಆ, ದಿಕ್ಕು ತಪ್ಪಿಸುವಂತ ಕೆಲಸಗಳು ನಡೀತಾ ಇದೆ ಅನ್ನೋದು ಒಂದ್ ಕಡೆ ವಾದ ನಡೀತಾ ಇತ್ತು. ಒಂದ್ ಕಡೆ ಹೆಣ್ಣಿನ ಪರವಾಗಿ ನ್ಯಾಯಕ್ಕಾಗಿ ಹೋರಾಟ ನಡೀತಾ ಇದೆ ಅನ್ನೋದು ಬರ್ತಾ ಇತ್ತು. ಈಗ ನಾವು ಒಂದು ಕಡೆ ಹೋದ್ರೂ ಇನ್ನೊಬ್ರಿಗೆ ಅನ್ಯಾಯ ಆಗುತ್ತೆ, ಇನ್ನೊಬ್ರ ಕಡೆ ಹೋದ್ರು ಇನ್ನೊಬ್ರಿಗೆ ಅನ್ಯಾಯ ಆಗುತ್ತೆ ಅನ್ನೋ ತೀರ್ಮಾನನ ತಗೊಂಡು ಆ, ಅಧ್ಯಯನ ಮಾಡ್ತಾನೆ ಇದ್ದೆ. ಇದ್ರ ಬಗ್ಗೆ ಮಾತಾಡೋದು ಸರಿ ಇಲ್ಲ ಅಂತ ಹೇಳಿ ನನಗೆ ನಾನೇ ತೀರ್ಮಾನ ತಗೊಂಡಿದ್ದೆ. ಆದ್ರೆ ಆ, ಮೊನ್ನೆ ನಾವೆಲ್ಲರೂ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಒಂದು ತೀರ್ಮಾನ ತಗೊಂಡು ನಾವು ಗ್ರೌಂಡ್ ರಿಪೋರ್ಟ್ನ ತಗೊಬೇಕು, ಎಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ವಾತಾವರಣ ನೋಡ್ಲಿಕ್ಕೆ ಪ್ರಯತ್ನ ಪಟ್ಟಾಗ ನೆಲಮಂಗಲದಿಂದ ಹಾಸನದವರೆಗೂ ಕೂಡ ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಮಾಡಿ ಹಾಸನದಿಂದ ಧರ್ಮಸ್ಥಳದವರೆಗೂ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದು. ಆದ್ರೆ ಮಳೆ ಬರ್ತಾ ಇರೋದ್ರಿಂದ ನಾವು ಅಲ್ಲಿಂದ ಪಾದಯಾತ್ರೆ ಮಾಡ್ಲಿಕ್ಕಾಗಿಲ್ಲ. ಕಾರಲ್ಲಿ ಅಲ್ಲಿಂದ ಧರ್ಮಸ್ಥಳಕ್ಕೆ ಬಂದು, ಧರ್ಮಸ್ಥಳದಲ್ಲಿ ಬರೋ ಅಂದ್ರೆ ನೆಲಮಂಗಲದಿಂದ ಬರೋ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗನ್ಸಿದ್ದು ದೊಡ್ಡ ಮಟ್ಟದ ಜನರು ಅಂದ್ರೆ ರಾಜಕಾರಣಿಗಳು ಅಂತ ಏನ್ ಕರ್ಸ್ಕೊಂತಾರೆ, ಎಂ ಎಲ್ ಎಗಳು ಮತ್ತೆ ಅಧಿಕಾರದಲ್ಲಿರುವಂತ ಸಚಿವರುಗಳು, ಆ ಮಟ್ಟಕ್ಕಿರುವಂತವ್ರು ಆ ಧರ್ಮಸ್ಥಳದ ಪರ ಅಂದ್ರೆ ದೇವ್ರ ಪರವಾಗಿಲ್ಲ, ಎಲ್ಲೋ ಆ ಒಂದು ವ್ಯಕ್ತಿಯ ಹೆಸರುಗಳನ್ನ ಏನ್ ಕೇಳಿ ಬರ್ತಾ ಇದೆ, ಅಲ್ಲಿ ಯಾರು ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ, ಅವರು ಯಾರು ಅಂತ ಹೇಳಿ ಇಲ್ಲಿವರೆಗೂ ತನಿಖೆ ಆಗಿಲ್ಲ ಅಂತ ಹೇಳಿ ಆಗ್ರಹ ಮಾಡ್ತಾ ಇರೋಂಥದ್ದು. ಆದ್ರೆ ಇವತ್ತೆಲ್ಲೋ ಒಂದ್ ಕಡೆ ಧರ್ಮಕ್ಕೆ ಅಪಪ್ರಚಾರ ಆಗ್ತಾ ಇದ್ದಾರೆ ಅಂತ ಹೇಳಿ ಧರ್ಮದ ಹೆಸರಲ್ಲಿ ಆ, ಒಂದು ರೀತಿ ಷಡ್ಯಂತ್ರ ರೂಪಿಸುವಂತ ಕೆಲಸನ ಕಂಡು ಬರ್ತಾ ಇದೆ. ಜನರು ಮಾತ್ರ ಪ್ರಬಲವಾಗಿ ಸೌಜನ್ಯನ ಪರವಾಗಿ ನಿಂತಿದ್ದಾರೆ. ಅಂದ್ರೆ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಜನರು ವಾದ ಆಗಿದ್ರೆ, ರಾಜಕಾರಣಿಗಳ ವಾದ ಎಲ್ಲೋ ಒಂದ್ ಕಡೆ ಧರ್ಮನ ತಂದು ಅಡ್ಡ ಹಾಕ್ತಾ ಇದ್ದಾರೆ. ಅದು ಆಗ್ಬಾರ್ದು ಅಂತ ಹೇಳಿ ತೀರ್ಮಾನ ತಗೊಂಡು ನಾವು ಗ್ರೌಂಡ್ ರಿಪೋರ್ಟ್ ನೋಡಿದ ಪ್ರಕಾರ ಸೌಜನ್ಯನ ಪರವಾಗಿ ನಿಲ್ಬೇಕು. ಇದು ನಿಜವಾದ ಹೋರಾಟ, ಯಾವುದೇ ರೀತಿಯ ಧರ್ಮದ ಆ, ವಿರುದ್ಧ ನಿಂತಿರುವಂತ ಹೋರಾಟ ಅಲ್ಲ. ಇಲ್ಲಿ ಧರ್ಮನ ತರೋದೇ ಫಸ್ಟ್ ಆಫ್ ಆಲ್ ತಪ್ಪು ಅಂತ ಹೇಳಿ ನಾನು ಅನಿಸ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಧರ್ಮನ ತರೋದ್ ಬೇಡ, ನಿಜವಾದ ಅಪರಾಧಿಗಳನ್ನ ಆ, ಇದು ಆ, ನ್ಯಾಯ ಕೊಡಿಸ್ಲಿಕ್ಕೆ ವೀರೇಂದ್ರ ಹೆಗ್ಗಡೆ ಅವರು ಕೂಡ ನಮ್ ಜೊತೆ ನಿಲ್ಲಬೇಕು ಅಂತ ಹೇಳಿ ನಾವು ಅಲ್ಲೇ ಕೂಡ ಆಗ್ರಹ ಮಾಡ್ದೋ. ಆ ದೇವಸ್ಥಾನದಲ್ಲಿ ಸೌಜನ್ಯನ ಫೋಟೋ ಇಟ್ಕೊಂಡು ಅವ್ರಿಗೂ ಕೂಡ ನಾವು ಕೇಳಿದ್ದೇವೆ, ತಾವೇ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು, ಅಂದ್ರೆ ಸೌಜನ್ಯನ ಮನೆಗೆ ಹೋಗ್ಬೇಕು ಅಂತ ಹೇಳಿ ನಾವು ಕೇಳಿದ್ದೇವೆ. ಆದ್ರೆ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳ ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಯಾವ ರೀತಿ ಇದೆ ಅದೇ ರೀತಿ ಜನರು ಬರುವಂತದ್ದು, ಧರ್ಮದ ಕೆಲಸ ನಡೆಯುವಂಥದ್ದು ನಡೀತಾ ಇದೆ. ಆದ್ರೆ ಸೌಜನ್ಯನಿಗೆ ಏನು ಅತ್ಯಾಚಾರ ಆಗಿದೆ ಅದ ಆ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ ಅನ್ನೋದು ವಾದ ಇದೆ. ಆಮೇಲೆ ಸಾಕಷ್ಟು ಪ್ರಕರಣಗಳು ಅಂತ ಹೇಳಿ ಕಂಡು ಬರ್ತಾ ಇದೆ. ಅದಕ್ಕೆ ಇನ್ನ ಸಾಕಷ್ಟು ಅಧ್ಯಯನಗಳು ನಾವು ಮಾಡಬೇಕಿರೋದ್ರಿಂದ ನಾನು ಸೌಜನ್ಯನ ಪರವಾಗಿ ಆ, ಏನು ಮಹೇಶ್ ತಿಮರೋಡಿ ಸರ್ ಅವರು ಮತ್ತೆ ಗಿರೀಶ್ ಮಟ್ಟಣ್ಣನವರು ಎಂತ ಪ್ರಬಲ ಶಕ್ತಿಗಳು ಬಂದು ವಿರೋಧ ಮಾಡಿದ್ರು, ಸಾಕಷ್ಟು ಪ್ರಕರಣಗಳು ದಾಖಲಾದ್ರು, ಸಾಕಷ್ಟು ವಿರೋಧ ಪರ ಚರ್ಚೆಯಲ್ಲಿದ್ರು ಕೂಡ ಇಲ್ಲಿವರೆಗೂ ಏನು ಒಂದು ನಿಲುವನ್ನ ತಗೊಂಡು ಹೋರಾಟ ಮಾಡ್ತಾ ಇದ್ದೀರಿ, ಅದಕ್ಕೆ ನಾವು ಮನಸೋತಿದ್ದೇವೆ. ಆ, ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಕೂಡ ರಾಷ್ಟ್ರೀಯ ಬಾವುಟ ಹಾರಿಸಿದಂತ ಒಬ್ಬ ವ್ಯಕ್ತಿ. ನಾನು ಚಾಮರಾಜಪೇಟೆಯಲ್ಲಿ ಎಪ್ಪತ್ತು ನಾಲ್ಕು ವರ್ಷ ಬಾವುಟ ಹಾರಿಸಿರ್ಲಿಲ್ಲ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಎಪ್ಪತ್ನಾಲ್ಕನೇ ವರ್ಷಕ್ಕೆ ಬಾವುಟ ಹಾರಿಸಿ ಎಪ್ಪತ್ತ ಎರಡನೇ ಬಾರಿ ಆ ಸರ್ಕಾರದವರೇ ಬಂದು ಎರಡನೇ ಸತಿ ಬಾವುಟ ಹಾರಿಸಿದ್ದು. ಅಲ್ಲೂ ಕೂಡ ಕೆಲವರು ಅವ್ರಿಗೆ ಬೇಕಾದ ರೀತಿಯಲ್ಲಿ ತಗೊಂಡು ಅಲ್ಲೂ ನಮ್ಮನ್ನ ಇದು ಮಾಡುವಂತ ಕೆಲಸ ಮಾಡಿದ್ರು. ಆದ್ರೂ ನಾವು ಧರ್ಮದ ವಿಚಾರ ಅಂತ ಬಂದಾಗ ಹೋರಾಟನ ಮಾಡಿದ್ದೇವೆ, kannada ಅಂತ ಬಂದಾಗ ಹೋರಾಟ ಮಾಡಿದ್ದೇವೆ. ಆದ್ರೆ ಯಾರೇ ಆಗಿರ್ಲಿ ಇವತ್ತು ಬೇರೆಯವ್ರು ಮಾತಾಡ್ತಾ ಇದ್ರೆ ಎಲ್ಲೂ ಕಾಣಿಸುವಂಥದ್ದು ಸೌಜನ್ಯನ ಬಿಟ್ಟು ಯಾರು ಹೋರಾಟ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಯಾರೇ ಯಾವುದೇ ವಿಚಾರ ಚರ್ಚೆ ಮಾಡಿದ್ರು ಜನರು ಕೇಳ್ತಾ ಇರೋದು ಸೌಜನ್ಯಕ್ಕೂ ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದ್ದಾರೆ. ನೀವು ಧರ್ಮನ ಉಳಿಸೋದ್ರ ಜೊತೆಯಲ್ಲಿ ಸೌಜನ್ಯನ ಪರವಾಗಿ ನಿಲ್ಲುವಂಥದ್ದು ಎಲ್ಲರೂ ಕರ್ತವ್ಯ ಆಗಿರ್ಬೇಕು, ರಾಜಕಾರಣಿಗಳ ಕರ್ತವ್ಯನೂ ಕೂಡ ಆಗಿರ್ಬೇಕು. ಮತ್ತೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ನಾವು ಅಲ್ಲೋಗಿ ಸೌಜನ್ಯನ ಮನೆ ಹತ್ರನೂ ಹೋಗಿ ನಾವು ಅವ್ರ ತಾಯಿಗೂ ಕೂಡ ಮಾತಾಡಿಸಿದ್ರೆ ಯಾವುದೇ ರೀತಿಯ ದುಡ್ಡು ನೂರೈವತ್ತು ಕೋಟಿ ತಗೊಂಡಿದ್ದಾರೆ, ಪಾಪ ಎಲ್ಲೋ ಆ, ಸಾಕಷ್ಟು ದುಡ್ಡು ಮಾಡ್ಕೊಂಡಿದ್ದಾರೆ ಅನ್ನೋದು ಸುಳ್ಳು. ಆಮೇಲೆ ಅದೆಲ್ಲ ನಾವು ನೋಡೋ ಪ್ರಕಾರ ಯಾರೋ ಒಬ್ರು ಮನೆ ಕಟ್ಕೊಂಡಿದ್ರೆ ಯಾಕೆ ಮನೆ ಕಟ್ಬಾರ್ದಾ, ಅವರು ಜೀವನ ಇರುತ್ತೆ, ಅವ್ರಿಗೂ ನಾಲ್ಕು ಮಕ್ಕಳು ಇದ್ದಾರೆ, ಅವರು ಚೆನ್ನಾಗಿರ್ಬೇಕು ಅಂತ ಬಯಸಿರ್ತಾರೆ. ಆಮೇಲೆ ಮಹೇಶ್ ತಿಮರೋಡಿ ಸರ್ ಬಗ್ಗೆ ನಾನು ಹೇಳೋದೇನಂದ್ರೆ, ವಿಶೇಷವಾಗಿ ಅವರು ಮಾತು ಬೆಂಕಿ ಆಗಿರ್ಬೋದು, ನೇರವಂತಿಕೆ ಆಗಿರ್ಬೋದು, ಮನಸ್ಸಲ್ಲಿ ಒಳ್ಳೆ ಗುಣ ಇದೆ ಅಂತ ಹೇಳಿ ಕಂಡು ಬರ್ತಾ ಇದೆ. ಆಮೇಲೆ ನೇರವಂತಿಕೆ ಇದೆ, ಎಲ್ರಿಗೂ ಆ ಮಾತಲ್ಲಿ ಫಿಲ್ಟರ್ ಅನ್ನೋದಿಲ್ಲ. ಅವ್ರನ್ನ ನೋಡ್ತಾ ಇದ್ರೆ ನಮ್ಗೆ ಕಾಣಿಸುವಂಥದ್ದು ಫಿಲ್ಟರ್ ಅನ್ನೋದಿಲ್ಲ, ನೇರ ನುಡಿಯಲ್ಲಿ ಮಾತಾಡ್ತಾರೆ. ಮತ್ತೆ ಗಿರೀಶ್ ಮಟ್ಟಣ್ಣನವರು ನಾನ್ ನೋಡೋ ಪ್ರಕಾರ ಬಹಳ ಆ, ನಿಧಾನಕ್ಕೆ ಸೌಜನ್ಯದಿಂದ ಮಾತಾಡಿ ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ನಾನು ವಿಶೇಷವಾಗಿ ನಿಮ್ಮಿಬ್ಬರಿಗೆ ನಾವೆಲ್ಲ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಒಂದು ಹೆಣ್ಣಿನ ಪರವಾಗಿ ಅಂದ್ರೆ ಇದು ನ್ಯಾಯಕ್ಕೆ ಆ, ಬೆಲೆ ಇದೆ. ಯಾಕೆ ಅಂದ್ರೆ ಎಲ್ಲೇ ಮಾತಾಡಿದ್ರು ಸೌಜನ್ಯನ ಬಿಟ್ಟು ಮಾತಾಡಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅವರು ಯಾವುದೇ ಪರವಾಗಿ ಮಾತಾಡಿದ್ರು ಸೌಜನ್ಯದ ವಿಚಾರದಲ್ಲಿ ಮಾತಾಡಲೇಬೇಕಾಗ್ತದೆ, ಅದಕ್ಕೆ ನ್ಯಾಯ ಬೇಕು ಅಂತ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಆ ಈ ಒಂದು ಹೋರಾಟದಲ್ಲಿ ಯಾವುದೇ ರೀತಿಯ, ಆಮೇಲೆ ಇವ್ರ ಬಗ್ಗೆ ಹೇಳ್ತಾ ಇರ್ತಾರೆ, ಸಾಕಷ್ಟು ದುಡ್ಡು ಕಾಸನ್ನ ತಗೊಳ್ಳೋದಕ್ಕೋಸ್ಕರ ಆ ಇದ್ ಮಾಡ್ತಾ ಇರ್ತಾರೆ. ಅಂದ್ರೆ ಆ- ಆ ವಿಚಾರಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ಇವ್ರಿಗೇನೋ ಲಾಭ ಇದೆ, ಆಮೇಲೆ ಕಮ್ಯುನಿಸ್ಟ್ಗಳು ಸೇರ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ನಾನೆಲ್ಲೋ ಒಂದ್ ಕಡೆ ಸುಳ್ಳು ಅನ್ಸ್ತಾ ಇದೆ. ಯಾಕಂದ್ರೆ ಇದೆಲ್ಲ ನಾನು ನೋಡ್ ನೋಡೋ ಪ್ರಕಾರ. ಆಮೇಲೆ ಆ, ಸಮೀರ ಸಮೀರನ್ ವಿಚಾರದಲ್ಲಿ ನಮಗೂ ಕೂಡ ಬೇಸರ ಇತ್ತು. ನಾನೊಬ್ಬ ಆ ಧರ್ಮದ, ಯಾಕೆ ಧರ್ಮ ಅಂತ ಬಂದಾಗ ನಮ್ದು ಉಳಿಬೇಕಲ್ಲ ಭಾರತ ದೇಶ ಅಂತ ಹೇಳಿ ನಾವು ಅಂದಾಗ ಸಮೀರನ್ ಬಗ್ಗೆ ನಮಗೂ ಕೂಡ ಒಂದ್ ಸ್ವಲ್ಪ ವಿರೋಧ ಇತ್ತು. ಎಲ್ಲಿಂದ ಬಂದು ಸೇರ್ಕೊಂಡ, ಯಾಕೆ ಇದು ಎಲ್ಲೋ ಒಂದ್ ಕಡೆ ಬೇರೆ ಕಡೆ ಹೋಗ್ತಾ ಇದೆಯಲ್ಲ ಪ್ರಕರಣ ಅನ್ನೋದು ನಮಗೂ ಕೂಡ ಇತ್ತು. ಆದ್ರೆ ಇಲ್ಲಿ ಬಂದು ತಿಳ್ಕೊಂಡಾಗ ಸಮೀರ್ ಅನ್ನೋರು ಅವರೊಬ್ಬ ಯೂಟ್ಯೂಬರ್ ಆಗಿರ್ತಾರೆ, ಅವ್ರು ಬಂದು ಏಕಾಏಕಿ ಆ ವಿಡಿಯೋನ ಮಾಡಿರ್ತಾರೆ ಅಂತ ಹೇಳಿ ನಮ್ಗೆ ಇಲ್ಲಿ ಪೂರ್ತಿ ವಿಚಾರನ ನಾವು ಕೇಳುವಾಗ ಒಂದು ಸೌಜನ್ಯದ ರೀತಿಯಲ್ಲಿ, ಅಂದ್ರೆ ಬಹಳ ತಾಳ್ಮೆಯಿಂದ ನಮ್ಮ ಪ್ರಶ್ನೆಗಳಲ್ಲಿ ಸಾಕಷ್ಟು ಆ ಒಂದು ಅಂದ್ರೆ ತಾಳ್ಮೆಯಿಂದ ಇವರೇ ಮಾತಾಡಿದ್ದಾರೆ. ಅಂದ್ರೆ ನಮ್ಮಲ್ಲಿ ಸಾಕಷ್ಟು ಪ್ರಶ್ನೆಗಳಿತ್ತು, ಧರ್ಮ ಎಲ್ಲಾದ್ರೂ ಹಾಳಾಗುತ್ತಾ ಅಥವಾ ಇದನ್ನ ಬೇರೆ ರೀತಿ ಎಲ್ಲ ವೈಯಕ್ತಿಕವಾಗಿ ಏನಾನ ಇದೆಯಾ, ಬೇರೆ ರೀತಿ ಇದೆಯಾ ಅಂತ ಹೇಳಿ ನಾವು ಒಂದು ಇವರಲ್ಲಿ ಡೌಟ್ ಅಲ್ಲಿ ಕೇಳುವಾಗಲೂ ಕೂಡ ಒಂದು ತಾಳ್ಮೆಯಿಂದ ನೀವಿಬ್ಬರು ನಮ್ಮನ್ನ ಆ, ತುಂಬಾ ವಿಚಾರಗಳನ್ನ ತಿಳಿಸಿದ್ದೀರಿ. ಬಹಳ ಆ, ಒಳ್ಳೆಯ ಉದ್ದೇಶಕ್ಕಾಗಿ ಹೋರಾಟ ನಡೀತಾ ಇದೆ, ಇದು ನಡೀಬೇಕು. ಆಮೇಲೆ ಎಸ್ ಐ ಟಿ ರಚನೆ ಆಗಿದೆ, ಅದು ಯಾವ ಇಲ್ಲಿ ಆ, ಕೊಲೆಗಳಾಗಿದೆ ಮತ್ತೆ ಸಾಕಷ್ಟು ಪ್ರಕರಣಗಳಾಗಿದೆ ಅಂತ ಹೇಳಿ ಒತ್ತಾಯ ಆದಾಗ ಎಸ್ ಐ ಟಿ ರಚನೆ ಆಗಿದೆ. ಅದರಲ್ಲಿ ಕೂಲಂಕುಷವಾಗಿ ತನಿಖೆ ಆಗಲಿ, ಎಸ್ ಐ ಟಿನ ಬಹಳ ವಿಶೇಷವಾಗಿ ಮಾಡಲಿ. ಅದರಲ್ಲೂ ನಮ್ಗೆ ಎಲ್ಲೋ ಒಂದ್ ಕಡೆ ಭಿನ್ನಾಭಿಪ್ರಾಯ ನನ್ನಲ್ಲೇ ಇತ್ತು, ಅಂದ್ರೆ ನಾನು ತಿಳ್ಕೊಂಡಿದ್ದೆ. ಕಾರಣ ಏನು ಅಂದ್ರೆ ಆ, ಒ- ಒಂದು ವ್ಯಕ್ತಿ ಅಷ್ಟು ಅಷ್ಟು ಆ ಅಗಲ ಊತಾಕ್ಲಿಕ್ಕೆ ಸಾಧ್ಯನಾ, ಅಷ್ಟು ಒಬ್ಬನೇ ತಗೊಂಡೋಗಿ ಒಂದ್ ಹೆಣನ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ನಮ್ಮಲ್ಲೂ ಒಂದು ಡೌಟ್ ಇತ್ತು. ಯಾಕೆ ಸುಮ್ ಸುಮ್ನೆ ಎಲ್ಲೋ ಅಪಪ್ರಚಾರ ಮಾಡ್ತಾರ ಅಂತ. ಅದಕ್ಕೂ ಕೂಡ ಇವರು ಉತ್ತರ ಕೊಟ್ಟಿದ್ದಾರೆ. ಈಗ ಅದನ್ನ ಮಣ್ಣುಗಳನ್ನ ಮುಚ್ಚಿರೋದ್ರಿಂದ ಅಷ್ಟು ಅಡಿಯಲ್ಲಿ ತೆಗಿತಾ ಇದ್ದಾರೆ. ಆಮೇಲೆ ಭೀಮಾ ಅನ್ನೋನು ಇಲ್ಲಿರ್ಲಿಲ್ಲ, ಬೇರೆ ರಾಜ್ಯದವರು ಅಂತ ಎಲ್ಲದಕ್ಕೂ ಆ ಕೂಲಂಕುಷವಾಗಿ ನಾವು ಆಲೋಚನೆ ಮಾಡಿದಾಗ ಇವರು ಈ ಸಮಯನ ಬಿಡುವು ಕೊಟ್ಟು ನಮ್ಗೆ ಸಾಕಷ್ಟು ವಿಚಾರಗಳಲ್ಲಿ ಆ ನಮ್ಮ ಏನು ಡೌಟ್ಗಳಿತ್ತು ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಆಮೇಲೆ ನಾವು ಒಂದು ಮಾತು ಹೇಳ್ತೇವೆ, ಧರ್ಮ ಉಳಿಲಿ ಅನ್ನೋದು ಯಾರು ಧರ್ಮದ ವಿಚಾರನ ಮಧ್ಯಕ್ಕೆ ತಂದ್ರು ಸೌಜನ್ಯನ ವಿಚಾರದಲ್ಲಿ ಮುಚ್ಚುವಂಥದ್ದು ಬೇಡ. ಸೌಜನ್ಯನ ಹೋರಾಟ ಏನ್ ನಡೀತಾ ಇದೆ ಅದು ಅಲ್ಲಿ ಕ್ಲಿಯರ್ ಆಗಿದೆ, ನಡೀಲಿ ದೊಡ್ಡ ಮಟ್ಟದಲ್ಲಿ. ಮತ್ತೆ ಇನ್ನ ಸಾಕಷ್ಟು ಇದ್ರ ಬಗ್ಗೆ ಅಧ್ಯಯನ ಮಾಡಿ ನಿರಂತರವಾಗಿ ಇದು ಹೋರಾಟ ಮಾಡುವ ಮುಖಾಂತರ ನಾವೆಲ್ಲರೂ ಸೌಜನ್ಯಂಗೆ ನ್ಯಾಯ ಅದನ್ನ ಹೇಳ್ತೀನಿ ಹೇಳ್ತೀನಿ
ಆಮೇಲೆ ತಾವು ಹೇಳಿದ್ರಲ್ಲ, ಏನು ನಾವು ಹೋಗಿ ಅಲ್ಲಿ ಧರ್ಮಾಧಿಕಾರಿಗೆ ಕೇಳ್ಕೊಂಡ್ವಿ, ಈ ನೀವೇ ಇದನ್ನ ಹೋರಾಟ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ಯಾಕೆ ಅನ್ಬಾರ್ದು ಅಂತ ಹೇಳಿದ್ರಲ್ಲ, ಈ ಮಾತನ್ನ ಎರಡು ವರ್ಷದ ಹಿಂದೆ ಅವರ ಬೆಂಬಲಿಗರಿಗೆ ನಾನೇ ಕಳಿಸಿದ್ದೇನೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಫಸ್ಟ್ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆಗೆ ಹೋರಾಟದ ವೇದಿಕೆಯಲ್ಲಿ ಭಾಗಿಯಾದಾಗ ಆ, ಅವರ ಹಿಂಬಾಲಕರು ನನ್ನ ಹಿಂದೆ ಬಿದ್ದರು, ನೀವು ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೆ ಹೋಗ್ಬಾರ್ದು ಅಂತ ಹೇಳಿ.
ಹ್ಮ್
ನಾನು ಕೇಳಿದೆ ಯಾಕೆ ಅಂತ ಹೇಳಿ, ಇಲ್ಲ ಅದು ಹಾಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು. ಅದಕ್ಕೆ ನಾನಂತಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿ ಇಷ್ಟೇ ಅಲ್ಲ, ಅವರು ರಾಜ್ಯಸಭಾ ಮೆಂಬರ್ ಇದ್ದಾರೆ, ಅವರು ಒಂದು ಲೆಟರ್ ಹೆಡ್ ನಲ್ಲಿ ಬರೆದು ಕೊಡ್ಲಿ, ಅವರು ಇದ್ರದ್ದು ಮರು ತನಿಖೆ ಆಗ್ಲಿ ಅಂತ ಹೇಳಿ.
ಹೌದು
ಅಷ್ಟಾಗ್ಲಿ ನಾವೆಲ್ಲರೂ ಅವ್ರ ಜೊತೆಗೇನೆ ಬರ್ತೀವಿ ಅಂತ ಹೇಳಿದ್ವಿ. ಅವ್ರ ಅವ್ರು ಅದನ್ನ ಮಾಡ್ಲಾರ್ದೆ ಏನ್ ಮಾಡಿದ್ರು, ಸುಖ ಸುಮ್ಮನೆ ನನ್ನ ವಿರುದ್ಧ ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ರು.
ಹೌದು ನಿಜ. ಹೌದು
ಅವರೇ ಮುಂದಾಳತ್ವ ತಗೊಂಡ್ರೆ ಅದಕ್ಕಿಂತ ದೊಡ್ಡ ಖುಷಿ ಏನಿದೆ ಅಲ್ವಾ?
ಹೌದು
ಈಗ ಅವ್ರ ಏನ್ ಮಾಡ್ಬೇಕಾಗಿತ್ತು, ಈ ಡೆಡ್ ಬಾಡಿ ಸಿಗ್ತಾ ಇಲ್ಲ, ಅವರೇ ಹಾರೆ ಪಿಕಾಸಿ ಅವರದೇ ಜೆ ಸಿ ಬಿ ಕೊಟ್ಟು ಎಲ್ಲಾ ಕಡೆ ಅದನ್ನ ನೋಡಿ, ಅವಾಗ ನನ್ ಕಳಂಕ ತಪ್ಪುತ್ತೆ.
ಹೌದು.
ಅದನ್ನ ಮಾಡೋದ್ ಬಿಟ್ಟು ಅವ್ರು ನಿಲ್ಸಕ್ ನೋಡ್ತಾ ಇದ್ದಾರೆ. ಧರ್ಮ ಇಲ್ಲಿ ಧರ್ಮ ಯಾರು ಅಂದೇ ಇಲ್ಲ, ಧರ್ಮಕ್ಕೆ ಆಗ್ಲಿ ನಾವೆಲ್ಲ ದೇವಸ್ಥಾನದ ಭಕ್ತರು ನಾವು. ಮೈಲಾರ ಲಿಂಗೇಶ್ವರ ಸ್ವಾಮಿ ಗೊರಪ್ ನಾನು, ಆ ಶಿವನ ದೇವಸ್ಥಾನ ಮಂಜುನಾಥ ಅಂದ್ರೆ ಶಿವ, ಅದು ನಾವ್ಯಾಕೆ ಬೈಬೇಕು? ಹಿಂಗಾಗಿ ನಿಮ್ಗೂ ನಾವು ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ಒಳ್ಳೆ ಪ್ರಯತ್ನ ಮಾಡಿದಿರಿ. ನಿಮ್ಮ ಎಲ್ಲಾ ಸಂಘಟನೆಗಳ, ಸರ್ವ ಸಂಘಟನೆಗಳ ಒಂದು ಬೆಂಬಲ, ಒಕ್ಕೂಟದ ಒಂದು ಬೆಂಬಲ. ಆ, ಯಾಕಂದ್ರೆ ಟಿವಿ ನಲ್ಲಿ ಅಥವಾ ಇಲ್ಲಿ ಸುಳ್ಳು ಸುದ್ದಿ ನೋಡ್ಕೊಂಡು ಹಂಗ ಹಿಂಗ ಅಂತಾರೆ, ಆದ್ರೆ ನೀವು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀರಿ ನೀವು. ಹಿಂಗಾಗಿ ನಿಮ್ಗೆ ನಾನು ಸೌಜನ್ಯ ವೇದಿಕೆ ಪರವಾಗಿ, ಮಹೇಶ್ ತಿಮರೋಡಿಯವರ ಟೀಮ್ ತಿಮರೋಡಿಯವರ ಪರವಾಗಿ ನಿಮಗೆ ಪಾಪ ಅಷ್ಟೆಲ್ಲ ಅಕ್ಕಂತಂಗಿರೆಲ್ಲ ಬಂದಿದ್ದೀರಿ, ನಾವೆಲ್ಲ ಲೀಡರ್ಗಳು ಕೂಡ ಬಂದಿದ್ದೀರಿ, ನಿಮ್ಗೆ ನಾನು ಧನ್ಯವಾದ.
ಮಾತಾಡಿ.